ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಬೆಳಗ್ಗೆ 9 ಗಂಟೆಗೆ duty ಆನ್ ಮಾಡಿದರೆ ಟೈಮ್ ಇವಾಗ 12 ಗಂಟೆ ಆಗೈತೆ. ಇವಾಗ duty ಬಂದೈತೆ. ಬೆಳಗ್ಗೆ ಎದ್ದ ಒಂದು 3-4 duty ಬಂದವು. ಎಲ್ಲ ಟೈಮಿಂಗ್ಸ್ ಇರೋದಕ್ಕೆ ಈ ವಾರದಾಗ 2 ದಿವಸ ರಜೆ ಹಾಕಿದ್ದೆ, ಶನಿವಾರ ಭಾನುವಾರ ಹೋದ ವಾರದಾಗೆ. ಹಂಗಾಗಿ ಈ ವಾರ ಫುಲ್ಲು ಯಾವ duty ಬಂದರೂ ಟೈಮಿಂಗ್ಸ್ ಹಾಕ್ಬಿಟ್ಟೇನೆ, 10 ಸೆಕೆಂಡ್ ಲೇಟು. ಹಂಗಾಗಿ ಇವತ್ತೊಂದು 3 duty hands up ಆಗಲಿಲ್ಲ. ಇವಾಗ ತಾನೇ ಬಿದ್ದೈತೆ, ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿದ್ದ ಪಿಕಪ್ ಬಂದ್ಬಿಟ್ಟು ಚಿಕ್ಕಬಾಣಾವರ, ಡ್ರಾಪ್ ಬಂದ್ಬಿಟ್ಟು ಸುಬ್ರಹ್ಮಣ್ಯಪುರ. ಇಲ್ಲಿದ್ದ 3.5 ಕಿಲೋಮೀಟ್ರು, 1000 ರೂಪಾಯಿ duty ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, location ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಏನೋ ಸ್ವೀಟ್ ಐಟಮ್ ಅಂತೆ, ಬನ್ನಿ ಹೋಗೋಣ. ಇದು ಸ್ಟ್ರೈಟ್ ಹೋಗಿ ರೈಟ್ ಹೋಗ್ಬೇಕು, ಆಚಾರ್ಯ ಕಾಲೇಜ್ ರೋಡ್ ಇದು. ಅಲ್ಲಿ ಮುಂದೆ ರೈಟ್ ಎತ್ಕೊಂಡ್ರೆ ಸೋಲದೇವನಹಳ್ಳಿ, ಸೋಲ್ದನಹಳ್ಳಿಯಿಂದ ಚಿಕ್ಕಬಾಣಾವರ. ಇಲ್ಲಿದ್ದ ಬರೋಷ್ಟೊತ್ತಿಗೆ ಇಲ್ಲಿ ಸೋಲದೇವನಹಳ್ಳಿ ರೈಲ್ವೆ ಟ್ರ್ಯಾಕ್ ಹಾಕಿದ್ದಾರೆ. ಇದು SLV part ಇದು. ಇದಕ್ಕೆ ಎಷ್ಟೋ ಸರಿ ಬಂದಿದ್ದೇನೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗೆ 12:30 ಆಗೈತೆ. ಎಲ್ಲ ಲೋಡ್ ಆಗೈತೆ, 8 8 ಸೀಟು. ಡ್ರಾಪ್ ಬಂದುಬಿಟ್ಟು ಇದು ಸುಬ್ರಹ್ಮಣ್ಯಪುರ. 28 ಕಿಲೋಮೀಟ್ರ್ ಐತೆ ಇಲ್ಲಿದ್ದ. 1 ಅವರ್ 5 ನಿಮಿಷ ತೋರಿಸ್ತಾ ಇದ್ದಾರೆ. ಏನೋ ಬಿಲ್ ಕೊಡ್ತೀನಿ ಇರು, ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ರೆ ವೆಯ್ಟ್ ಮಾಡ್ತಾಯಿದ್ದೀನಿ. ಫುಲ್ ಜಾಮ್ ಆಗೋಗ್ಬಿಟ್ಟೈತಪ್ಪ. ಇಲ್ಲಿದ್ದ ಇನ್ನೂ 45 ನಿಮಿಷ ತೋರಿಸ್ತೈತೆ ಡ್ರಾಪ್ location. ಫುಲ್ ಗೊರಗುಂಟೆಪಾಳ್ಯ ಪಾಸ್ ಮಾಡೋಕ್ಕೇ 10 ನಿಮಿಷ ಆಯಿತು. ಫುಲ್ ಜಾಮಾಗಿ ನಿಂತ್ಕೊಬಿಟ್ಟಿದ್ದೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ duty ಬೀಳುತ್ತೆ ನೋಡೋಣ.
ಅನ್ಲೋಡ್ ಮಾಡಿ 10 ನಿಮಿಷಕ್ಕೆ duty ಬಂದೈತೆ. ಪಿಕಪ್ ಬಂದ್ಬಿಟ್ಟು ಬನಶಂಕರಿ, ಡ್ರಾಪ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ. ಅಮೌಂಟ್ ಬಂದ್ಬಿಟ್ಟು 900 ರೂಪಾಯಿ. ಹೋಗಕ್ಕೆ ಬೇಜಾರು ಏನಂದರೆ 7 ಕಿಲೋಮೀಟ್ರ್ ಪಿಕಪ್ ಕೊಟ್ಟೆನಿ. ಏನು ಮಾಡ್ಬೇಕು ಹೋಗಪ್ಪ. ಬರೇ ಬೆಳಗ್ಗೆ ಬಂದಿದ್ದು ಪರವಾಗಿಲ್ಲ, 4 ಕಿಲೋಮೀಟ್ರು. ಇವಾಗ 6 ಕಿಲೋಮೀಟ್ರ್ ಕೊಟ್ಟೇನೆ. ಪಿಕಪ್ಪು ಲಾಂಗ್ ಕೊಟ್ಟಷ್ಟು ನಮಗೆ ಲಾಸು, ಹತ್ರ ಕೊಟ್ಟಷ್ಟೊತ್ತು ಉಳಿತದೆ ನಮಗೆ. ಏನು ಮಾಡಬೇಕು, ಹೋಗಲಿಲ್ಲ ಅಂದರೆ duty ಬೀಳಲ್ಲ, ಟೈಮಿಂಗ್ಸು. ನಮ್ಮ ಪರಿಸ್ಥಿತಿ ಯಾರಿಗೆ ಹೇಳ್ಬೇಕು ಹೋಗತ್ತ. ತಲೆ ಕೆಟ್ಟು ಗೊಬ್ಬರ ಹಿಡ್ದೋಗ್ಬಿಟ್ಟೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, location ಕರೆಕ್ಟ್ ಆಯ್ತು ಬನ್ನಿ ಅಂತ ಹೇಳಾರೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಏನೋ ಹಾರ್ಡ್ವೇರ್ ಐಟಮ್ ಅಂತೆ. ರೋಡು ಇವಾಗ ತಾನೇ ಪಿಕಪ್ location ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 2:41 ಆಗೈತೆ, 25 ನಿಮಿಷ ಆಗೈತೆ ಅಲ್ಲಿದ್ದ ಇಲ್ಲಿ ಬರೋಷ್ಟೊತ್ತಿಗೆ. ಲೋಡ್ ಮಾಡ್ತಾಯಿದ್ದಾರೆ ಐಟಮು ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ location 23 ಕಿಲೋಮೀಟ್ರ್ ಐತೆ ಎಲೆಕ್ಟ್ರಾನಿಕ್ ಸಿಟಿ. ಬನ್ನಿ, ಖಾಲಿ ಆಗೋಯ್ತು, ಹಂಗಾಗಿ ಡೀಸೆಲ್ ಹಾಕ್ಸೋಕೆ ಬಂದಿದ್ದೀನಿ ಬನಶಂಕರಿ. ಫುಲ್ ಟ್ಯಾಂಕ್ ಮಾಡ್ಸೋಣ. ಈ ಫುಲ್ ಟ್ಯಾಂಕ್ಸಿಗೆ ಎಷ್ಟು ಹಿಡಿತತ್ತೋ ನೋಡೋಣ ಬನ್ನಿ. ಅಲ್ಲಿದ್ದ ಎಷ್ಟು ದುಡಿಮೆ ಆಗುತ್ತೋ ನೋಡ್ಬೇಕು. ಫುಲ್ ಟ್ಯಾಂಕ್ 2444 ರೂಪಾಯಿ, 26 ಲೀಟ್ರು ಡೀಸೆಲ್ ಬಂದೈತೆ. ಇಲ್ಲಿದ್ದ 24 ಕಿಲೋಮೀಟ್ರ್ ಐತೆ ಡ್ರಾಪ್ location. ನೋಡೋಣ ಇವತ್ತು ಹಾಕ್ಸಿರೋ ಡೀಸೆಲಾಗಿ ಎಷ್ಟು ದುಡಿಮೆ ಆಗುತ್ತೆ, ಎಷ್ಟು duty ಆಗುತ್ತೋ ಹೇಳ್ತೀನಿ ಬನ್ನಿ. ಹೋಗೋಣ ಡ್ರಾಪ್ ಲೊಕೇಶನ್ಗೆ, ಟೈಮ್ ಆಯಿತು. ಇದು ಅಪಾರ್ಟ್ಮೆಂಟು. ಡ್ರಾಪ್ location ಹತ್ರ ಇವಾಗ ತಾನೇ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ 4:10 ಐತೆ. ಐಟಮ್ ಏನು ಜಾಸ್ತಿ ಇಲ್ಲ, ಅನ್ಲೋಡ್ ಮಾಡ್ತಾಯಿದ್ದಾರೆ ನೋಡಿ, ಇಷ್ಟೇ ಐಟಮ್. ಎಲ್ಲ ಅನ್ಲೋಡ್ ಆಯಿತು. ಕಸ್ಟಮರ್ ಫೋನ್ ಮಾಡಿ ಅಮೌಂಟ್ ಹಾಕಿಸ್ಕೋಬೇಕು. ನೆಕ್ಸ್ಟ್ ಯಾವ ಕಡೆ duty ಬೀಳುತ್ತೋ ನೋಡಬೇಕು.
ಲಾಂಗ್ ಬಂದುಬಿಟ್ಟಿದ್ದೀನಿ. ಅದು ಅನ್ಲೋಡ್ ಮಾಡಿ ಕರೆಕ್ಟಾಗಿ 10 ನಿಮಿಷಕ್ಕೆ ತಿರ್ಗಾ ಒಂದು duty ಬಿದ್ದೈತೆ. Pickup Electronic City phase 1, drop ಬಂದ್ಬಿಟ್ಟು ಬೇಗೂರು. ಇಲ್ಲಿದ್ದ ಪಿಕಪ್ಪೇ ಐತೆ, 5 ಕಿಲೋಮೀಟ್ರ್ ಐತೆ ನೋಡಿ. ಇದು duty ನೂ ಅಷ್ಟೇ, 5 ಕಿಲೋಮೀಟ್ರ್ ಐತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, location ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರ. ಪಿಕಪ್ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಅಮೌಂಟ್ ಬಂದ್ಬಿಟ್ಟು 430 ರೂಪಾಯಿ ಬಿದ್ದೈತೆ. ಐಟಮ್ ಗೊತ್ತಿಲ್ಲ, ಕೇಳಲಿಲ್ಲ ನಾನು. ಪಿಕಪ್ ಹತ್ರ ಬಂದು 20 ನಿಮಿಷ ಆಗ್ತಲೂ ಇವಾಗ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗೆ 4:44 ಆಗೈತೆ. 4:20ಕ್ಕೆ ಬಂದಿದ್ದೆ, ಇವಾಗ ಲೋಡ್ ಮಾಡ್ತಾಯಿದ್ದಾರೆ. ಆಗೈತೆ. ಇಲ್ಲಿದ್ದ ಡ್ರಾಪ್ location 6.5 ಕಿಲೋಮೀಟ್ರ್ ಐತೆ ಬೇಗೂರು. 25 ನಿಮಿಷ ತೋರಿಸ್ತೈತೆ ಡ್ರಾಪ್ location. ಇವಾಗ ತಾನೇ ಡ್ರಾಪ್ location ಹತ್ರ ಬಂದೆ. ಫುಲ್ ಬಿಸಿಲು ಹೊಡಿತೈತೆ. ಟೈಮ್ ಅವಾಗ 5 ಗಂಟೆ ಆದ್ರೂ ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಅನ್ಲೋಡ್ ಮಾಡಿ ಒಂದು 10 ನಿಮಿಷಕ್ಕೆ ತಿರ್ಗಾ ಒಂದು duty ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಗೊಟ್ಟಿಗೆರೆ, ಡ್ರಾಪ್ ಬಂದ್ಬಿಟ್ಟು ಜಿಗಣಿ ರೋಡು. ಪಿಕಪ್ ಇಲ್ಲಿದ್ದ ಇದು duty ನೂ ಅಷ್ಟೇ, ಅದು ಏನು duty ನೋ ಏನು ಕತೆನೋ ಗೊತ್ತಿಲ್ಲ. ಬರೋ duty ಎಲ್ಲ ಬರೀ 6-6 ಕಿಲೋಮೀಟ್ರ್ ಪಿಕಪ್ ಕೊಡ್ತಾ ಇದ್ದಾನೆ. ಇಲ್ಲಿದ್ದ ಪಿಕಪ್ ಹೋಗ್ತಾ ಇದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ದೆ, location ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರ. ಏನೋ ಡೋರ್ ಅಂತ ಐಟಮ್ಮು, ಇನ್ನೇನು ಮಾಡೋಕ್ಕಾಗಲ್ಲ, ಸೆಕೆಂಡ್ ಬಿದ್ದೇವೆ, ಬನ್ನಿ ಹೋಗೋಣ. ಇಲ್ಲಿದ್ದ ಇನ್ನೇನು 1 ಕಿಲೋಮೀಟ್ರ್ ಐತೆ ಪಿಕಪ್ location. Bannerghatta ರೋಡಾಗಿದೆ. ಇದೇ ಅಪಾರ್ಟ್ಮೆಂಟು. ಟೈಮ್ ಅವಾಗ 5:55 ಆಯಿತು. ಇವಾಗ ತಾನೇ ಪಿಕಪ್ location ಹತ್ರ ಬಂದಿದ್ದೇನೆ. ಇವೇ ಡೋರ್ ಇದು ನೋಡಿ, ಇಲ್ಲಿ ಎರಡು ಒಂದು ಡೋರ್ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ location 8 ಕಿಲೋಮೀಟ್ರ್ ಐತೆ, ಬನ್ನೇರುಘಟ್ಟ ರೋಡು.
ಇಲ್ಲೇ ಒಂದು ನಿಮಿಷ ಸೈಡ್ಗೆ ಹಾಕಿ, ಅವ್ರು ಬರ್ತಾ ಇದ್ದಾರೆ.
ಹಾಂ.
ಇಲ್ಲೇ ಒಂದು ನಿಮಿಷ ಸೈಡ್ಗೆ ಹಾಕಿ, ನಾನು ಹಿಡ್ಕೋತೀನಿ.
ಹಾಂ.
ಅವ್ರು ಬರ್ತಾರೆ, ಸರಿನಾ?
ಇವಾಗ ತಾನೇ ಲೊಕೇಶನ್ ಹತ್ರ ಬಂದೆ. ಹಿಂದೆಗಡೆ ಐಟಮ್ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ 6:20 ಆಗೈತೆ.
ಕಾಲಿಗೆ ಗಾಯ ಮಾಡ್ಕೊಂಡ್ರಂತೆ.
ಅಲ್ಲಿದೆ ಯಾವುದು duty ನೇ ಬೀಳಲಿಲ್ಲ. ಹಂಗಾಗಿ ಸೀದಾ ಇನ್ನು ಬನ್ನೇರುಘಟ್ಟ ಬಿಟ್ಟು ಮುಂದೆಗಡೆ ಹೋಗೋಣ ಅಂತ ಬರ್ತಾ ಇದ್ದೆ ಮೀನಾಕ್ಷಿ ಮಿಲ್ ಕಡೆ. ಇಲ್ಲಿ ನೈಸ್ ರೋಡ್ ಹತ್ರ ಒಂದು duty ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಪರವಾಗಿಲ್ಲ, 2-2 ಕಿಲೋಮೀಟ್ರ್ ಕೊಟ್ಟಾನೆ. ಡ್ರಾಪ್ ಬಂದ್ಬಿಟ್ಟು ಚಿಕ್ಕಪೇಟೆಗೆ ಬಿದ್ದೈತೆ, 750 ರೂಪಾಯಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, location ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಏನೋ ಪೇಂಟ್ ಐಟಮ್ ಅಂತೆ. ಬನ್ನಿ ಹೋಗೋಣ ಪಿಕಪ್ location ಹತ್ರ.
ಇಲ್ಲಿ ಮುಂದೆ ರೈಟ್ ಎತ್ಕೋಬೇಕು. ಇದು ಇನ್ನು ಮುಂದೆಗಡೆ ಸಿಗ್ನಲ್ಲು ನೈಸ್ ರೋಡ್ ಜಂಕ್ಷನ್ನು. ಇಲ್ಲಿ ರೈಟ್ ಎತ್ಕೋಬೇಕು, ಕೋಳಿ ಫಾರಂ ರೋಡು. ಟೈಮ್ ಅವಾಗ 7:20 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಐಟಮು, ಪೇಂಟ್ ಡಬ್ಬ ಎಲ್ಲ. ಇಲ್ಲಿದ್ದ ಚಿಕ್ಕಪೇಟೆಗೆ 18 ಕಿಲೋಮೀಟ್ರ್ ಐತೆ. 1 ಅವರು 20 ನಿಮಿಷ ತೋರಿಸ್ತೈತೆ ಟೈಮ್. ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ location 18 ಕಿಲೋಮೀಟ್ರು.
ಆದಷ್ಟು ಬೇಗ ಬನ್ನಿ.
ಹಾಂ ಸರ್. ನಗರ ಮೆಟ್ರೋ ಸ್ಟೇಷನ್ ಇದು. ಇಲ್ಲಿದ್ದ ಇನ್ನೂ 40 ನಿಮಿಷ ತೋರಿಸ್ತೈತೆ ಡ್ರಾಪ್ location. Full jam. ಇದೇ ಸಿಟಿ ಮಾರ್ಕೆಟ್. ಇವಾಗ ತಾನೇ ಡ್ರಾಪ್ location ಹತ್ರ ಬಂದಿದ್ದೇನೆ. ಟೈಮ್ ಅವಾಗ 8:46 ಆಗೈತೆ. ಹಿಂದೆಗಡೆ ಅನ್ಲೋಡ್ ಆಗ್ತೈತೆ. ಇದೇ ಅಂಗಡಿ. ಡೋರ್ ಬಿತ್ತು ನಿಲ್ಸಿದ್ದೇನೆ. ನೋಡೋಣ ಎಷ್ಟೊತ್ತಾಗುತ್ತೆ ಅನ್ಲೋಡ್ ಮಾಡೋಷ್ಟು. ಎಲ್ಲ ಅನ್ಲೋಡ್ ಆಗ್ತೈತೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ duty ಬೀಳುತ್ತೆ ನೋಡಬೇಕು. ಟೈಮ್ ಅವಾಗ 8:56. ಫುಲ್ ಖಾಲಿ ಖಾಲಿ ಅಂತ ಹೇಳ್ಬೇಡ್ರಿ, ಫುಲ್ ಜಾಮ್ ಆಗೋಗ್ತದೆ. ಟೋಟಲ್ ಇವತ್ತು 18 ಕಿಲೋಮೀಟ್ರ್ ಖಾಲಿ. ಮೆಜೆಸ್ಟಿಕ್ ಇದ್ದ ಮನೆಗೆ ಖಾಲಿ ಹೋಗ್ತಾ ಇದ್ದೀನಿ. ರೋಡ್ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ.